ಜಗದೇಕ ವೀರ, ಭಲೆ ಗುರಿಕಾರ, ಪಾಕ್ನ ಹುಟ್ಟಡಗಿಸಿದ ಶೂರ. ಇಟ್ಟ ಗುರಿ ತಪ್ಪಲ್ಲ, ಬುಸುಗುಟ್ಟಿ ಬಾಲ ಬಿಚ್ಚಿದ್ರೆ ಬಿಡೋ ಮಾತೇ ಇಲ್ಲ. ಇದಕ್ಕೆ ಸಾಕ್ಷಿ ಆಪರೇಷನ್ ಸಿಂಧೂರ. ಪಾಕಿಸ್ತಾನವೆಂಬ ಸೈತಾನ ದೇಶವನ್ನೇ ನಡುಗಿಸಿರೋ ಸುಲ್ತಾನ ಈತ. ಅವನೇ ಬ್ರಹ್ಮೋಸ್. ಈಗ ಮತ್ತಷ್ಟು ಶಕ್ತಿಶಾಲಿಯಾಗಿದ್ದಾನೆ.
ಪಾಕ್ಗೆ ಸಿಂಹ ಸ್ವಪ್ನ, ಮತ್ತಷ್ಟು ಶಕ್ತಿಶಾಲಿ ಬ್ರಹ್ಮೋಸ್. 800 ಕಿಲೋಮೀಟರ್ ದೂರ ಗುರಿಮುಟ್ಟಿ ಶತ್ರುಗಳ ಸಂಹಾರ. ಬ್ರಹ್ಮೋಸ್ ಶರವೇಗದ ಸರದಾರ, ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸಿರೋ ಧೀರ. ಇದೀಗ ಮತ್ತಷ್ಟು ಶಕ್ತಿಶಾಲಿಯಾಗಿ ಎದುರಾಳಿಗಳ ಹುಟ್ಟಡಗಿಸಲು ಬ್ರಹ್ಮೋಸ್ ಸಜ್ಜಾಗ್ತಾ ಇದೆ. ಪಾಪಿ ಪಾಕ್ನ ಇಂಚಿಂಚು ಭೂಮಿಯು ಬ್ರಹ್ಮೋಸ್ ಟಾರ್ಗೆಟ್ನಲ್ಲಿದೆ. ಕೆಚ್ಚೆದೆಯ ಕ್ಷಿಪಣಿ ಮುಂದೆ ಶತ್ರುಗಳು ಬಾಲ ಬಿಚ್ಚಿದ್ರೆ ಏಕ್ಮಾರ್ ದೋತು ಕೂಡ ಆಗೋದು ಗ್ಯಾರಂಟಿ. ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನಿಯರು ಬಿರು ಬೇಸಿಗೆಯಲ್ಲೂ ಗಡಗಡ ನಡುಗುವಂತೆ ಮಾಡಿದ್ದು ಭಾರತೀಯ ಸೇನೆಯ ಕೆಚ್ಚೆದೆಯ ಕ್ಷಿಪಣಿ ಬ್ರಹ್ಮೋಸ್. ಪಾಕಿಸ್ತಾನದಲ್ಲಿ ರಕ್ತ ಪಿಪಾಸುಗಳ ನೆಲೆ, ಪರಮಾಣು ಜಾಲವನ್ನೇ ಧ್ವಂಸ ಮಾಡಿದ್ದ ಮಿಸೈಲ್ ಈಗ ಮತ್ತಷ್ಟು ಶಕ್ತಿ ಹೆಚ್ಚಿಸಿಕೊಂಡಿದೆ. ಪಾಕಿಸ್ತಾನವನ್ನ ಸಿಂಹ ಸ್ವಪ್ನವಾಗಿ ಕಾಡಲು ರಣವಿಕ್ರಮನಾಗಿ ರಣಬೇಟೆಗೆ ಕಾದು ಕೂತಿದೆ. ಬ್ರಹ್ಮೋಸ್ ಮತ್ತಷ್ಟು ಶಕ್ತಿಶಾಲಿ. ಬ್ರಹ್ಮೋಸ್ ಕ್ಷಿಪಣಿಯ ಸಾಮರ್ಥ್ಯ ದುಪ್ಪಟ್ಟು ಹೆಚ್ಚಳವಾಗಿದೆ. 300 ಕಿಲೋಮೀಟರ್ ಇದ್ದ ರೇಂಜ್ ಈಗ 800 ಕಿಲೋಮೀಟರ್ಗೆ ಏರಿಕೆಯಾಗಿದೆ. ಇನ್ಮುಂದೆ ನಮ್ಮ ಹೆಮ್ಮೆಯ ಬ್ರಹ್ಮೋಸ್ 800 ಕಿಲೋಮೀಟರ್ ದೂರದ ಗುರಿಯನ್ನ ಕ್ಷಣ ಮಾತ್ರದಲ್ಲಿ ಹೊಡೆದು ಹಾಕುತ್ತದೆ. ರಾಮ್ಜೆಟ್ ಎಂಜಿನ್ ನವೀಕರಣ ಮಾಡಿ ಕ್ಷಿಪಣಿ ಪರೀಕ್ಷೆ ಮಾಡಲಾಗಿದೆ. 2026-27ರಲ್ಲಿ ಉತ್ಪಾದನೆಯು ಪ್ರಾರಂಭವಾಗುವ ಸಾಧ್ಯತೆ ಇದ್ದು, 2 ವರ್ಷದಲ್ಲಿ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ ಸೇನೆಯನ್ನ ಸೇರ್ಪಡೆಯಾಗಲಿದೆ. 2027ಕ್ಕೆ ಭಾರತೀಯ ಸೇನೆಗೆ ಅಪ್ಡೇಟ್ ಬ್ರಹ್ಮೋಸ್ ಎಂಟ್ರಿ ಕೊಡಲಿದ್ದು, ಮೊದಲ ಭೂಸೇನೆ ಮತ್ತು ನೌಕಾಪಡೆ ಈ ಘಾತಕ ಕ್ಷಿಪಣಿ ಸಿಗಲಿದೆ. ಪಾಕ್ನ ಮೂಲೆ ಮೂಲೆಗಳು ಬ್ರಹ್ಮೋಸ್ ಟಾರ್ಗೆಟ್.
ಈಗಾಗಲೇ ಬ್ರಹ್ಮೋಸ್ ಕ್ಷಿಪಣಿ ಶಕ್ತಿ ಎಂತದ್ದು ಅಂತ ವಿಶ್ವಕ್ಕೆ ಅರ್ಥವಾಗಿದೆ. ಇದೀಗ 800 ಕಿಲೋಮೀಟರ್ಗೆ ಶಕ್ತಿಯನ್ನ ಹೆಚ್ಚಿಸಿದ್ರೆ ಪಾಕಿಸ್ತಾನದ ಮೂಲೆ ಮೂಲೆಯಲ್ಲೂ ಬ್ರಹ್ಮೋಸ್ನ ಕಣ್ಣಳತೆಯಲ್ಲೇ ಇರಲಿದೆ. ಪಾಕಿಸ್ತಾನ ಬಾಲ ಬಿಚ್ಚಿದ್ರೆ ಶತ್ರು ದೇಶದ ಹುಟ್ಟಡಗಿಸಲು ಬ್ರಹ್ಮೋಸ್ ಕ್ಷಿಪಣಿಯೊಂದೇ ಸಾಕು.
हमारी ब्रह्मोस और आकाश जैसी मिसाइलों ने ऑपरेशन सिंदूर में भी अपनी क्षमता साबित की है। ब्रह्मोस को तो नाम ही ऐसा है कि सुनते ही कई लोगों को चिंता हो जाती है कि ब्रह्मोस आ रहा है क्या। अब दुनिया के कई देश इन मिसाइलों को खरीदना चाहते हैं।
ಶಬ್ದಕ್ಕಿಂತ ವೇಗದಲ್ಲಿ ನುಗ್ಗುವ ಬ್ರಹ್ಮೋಸ್ ಕ್ಷಿಪಣಿ ಶಕ್ತಿಯನ್ನ ಹೆಚ್ಚಿಸಿಕೊಂಡು ಸೇನೆಯನ್ನ ಸೇರಿದ್ರೆ ಭಾರತೀಯ ಸೇನೆಯ ಬಲ ದುಪ್ಪಟ್ಟು ಆಗೋದಂತೂ ನಿಶ್ಚಿತ. News desk, Republic Kannada.
ಜಗದೇಕ ವೀರ, ಭಲೆ ಗುರಿಕಾರ, ಪಾಕ್ನ ಹುಟ್ಟಡಗಿಸಿದ ಶೂರ. ಇಟ್ಟ ಗುರಿ ತಪ್ಪಲ್ಲ, ಬುಸುಗುಟ್ಟಿ ಬಾಲ ಬಿಚ್ಚಿದ್ರೆ ಬಿಡೋ ಮಾತೇ ಇಲ್ಲ. ಇದಕ್ಕೆ ಸಾಕ್ಷಿ ಆಪರೇಷನ್ ಸಿಂಧೂರ. ಪಾಕಿಸ್ತಾನವೆಂಬ ಸೈತಾನ ದೇಶವನ್ನೇ ನಡುಗಿಸಿರೋ ಸುಲ್ತಾನ ಈತ. ಅವನೇ ಬ್ರಹ್ಮೋಸ್. ಈಗ ಮತ್ತಷ್ಟು ಶಕ್ತಿಶಾಲಿಯಾಗಿದ್ದಾನೆ.
ಪಾಕ್ಗೆ ಸಿಂಹ ಸ್ವಪ್ನ, ಮತ್ತಷ್ಟು ಶಕ್ತಿಶಾಲಿ ಬ್ರಹ್ಮೋಸ್. 800 ಕಿಲೋಮೀಟರ್ ದೂರ ಗುರಿಮುಟ್ಟಿ ಶತ್ರುಗಳ ಸಂಹಾರ. ಬ್ರಹ್ಮೋಸ್ ಶರವೇಗದ ಸರದಾರ, ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸಿರೋ ಧೀರ. ಇದೀಗ ಮತ್ತಷ್ಟು ಶಕ್ತಿಶಾಲಿಯಾಗಿ ಎದುರಾಳಿಗಳ ಹುಟ್ಟಡಗಿಸಲು ಬ್ರಹ್ಮೋಸ್ ಸಜ್ಜಾಗ್ತಾ ಇದೆ. ಪಾಪಿ ಪಾಕ್ನ ಇಂಚಿಂಚು ಭೂಮಿಯು ಬ್ರಹ್ಮೋಸ್ ಟಾರ್ಗೆಟ್ನಲ್ಲಿದೆ. ಕೆಚ್ಚೆದೆಯ ಕ್ಷಿಪಣಿ ಮುಂದೆ ಶತ್ರುಗಳು ಬಾಲ ಬಿಚ್ಚಿದ್ರೆ ಏಕ್ಮಾರ್ ದೋತು ಕೂಡ ಆಗೋದು ಗ್ಯಾರಂಟಿ. ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನಿಯರು ಬಿರು ಬೇಸಿಗೆಯಲ್ಲೂ ಗಡಗಡ ನಡುಗುವಂತೆ ಮಾಡಿದ್ದು ಭಾರತೀಯ ಸೇನೆಯ ಕೆಚ್ಚೆದೆಯ ಕ್ಷಿಪಣಿ ಬ್ರಹ್ಮೋಸ್. ಪಾಕಿಸ್ತಾನದಲ್ಲಿ ರಕ್ತ ಪಿಪಾಸುಗಳ ನೆಲೆ, ಪರಮಾಣು ಜಾಲವನ್ನೇ ಧ್ವಂಸ ಮಾಡಿದ್ದ ಮಿಸೈಲ್ ಈಗ ಮತ್ತಷ್ಟು ಶಕ್ತಿ ಹೆಚ್ಚಿಸಿಕೊಂಡಿದೆ. ಪಾಕಿಸ್ತಾನವನ್ನ ಸಿಂಹ ಸ್ವಪ್ನವಾಗಿ ಕಾಡಲು ರಣವಿಕ್ರಮನಾಗಿ ರಣಬೇಟೆಗೆ ಕಾದು ಕೂತಿದೆ.
ಬ್ರಹ್ಮೋಸ್ ಮತ್ತಷ್ಟು ಶಕ್ತಿಶಾಲಿ. ಬ್ರಹ್ಮೋಸ್ ಕ್ಷಿಪಣಿಯ ಸಾಮರ್ಥ್ಯ ದುಪ್ಪಟ್ಟು ಹೆಚ್ಚಳವಾಗಿದೆ. 300 ಕಿಲೋಮೀಟರ್ ಇದ್ದ ರೇಂಜ್ ಈಗ 800 ಕಿಲೋಮೀಟರ್ಗೆ ಏರಿಕೆಯಾಗಿದೆ. ಇನ್ಮುಂದೆ ನಮ್ಮ ಹೆಮ್ಮೆಯ ಬ್ರಹ್ಮೋಸ್ 800 ಕಿಲೋಮೀಟರ್ ದೂರದ ಗುರಿಯನ್ನ ಕ್ಷಣ ಮಾತ್ರದಲ್ಲಿ ಹೊಡೆದು ಹಾಕುತ್ತದೆ. ರಾಮ್ಜೆಟ್ ಎಂಜಿನ್ ನವೀಕರಣ ಮಾಡಿ ಕ್ಷಿಪಣಿ ಪರೀಕ್ಷೆ ಮಾಡಲಾಗಿದೆ. 2026-27ರಲ್ಲಿ ಉತ್ಪಾದನೆಯು ಪ್ರಾರಂಭವಾಗುವ ಸಾಧ್ಯತೆ ಇದ್ದು, 2 ವರ್ಷದಲ್ಲಿ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ ಸೇನೆಯನ್ನ ಸೇರ್ಪಡೆಯಾಗಲಿದೆ. 2027ಕ್ಕೆ ಭಾರತೀಯ ಸೇನೆಗೆ ಅಪ್ಡೇಟ್ ಬ್ರಹ್ಮೋಸ್ ಎಂಟ್ರಿ ಕೊಡಲಿದ್ದು, ಮೊದಲ ಭೂಸೇನೆ ಮತ್ತು ನೌಕಾಪಡೆ ಈ ಘಾತಕ ಕ್ಷಿಪಣಿ ಸಿಗಲಿದೆ. ಪಾಕ್ನ ಮೂಲೆ ಮೂಲೆಗಳು ಬ್ರಹ್ಮೋಸ್ ಟಾರ್ಗೆಟ್. ಈಗಾಗಲೇ ಬ್ರಹ್ಮೋಸ್ ಕ್ಷಿಪಣಿ ಶಕ್ತಿ ಎಂತದ್ದು ಅಂತ ವಿಶ್ವಕ್ಕೆ ಅರ್ಥವಾಗಿದೆ. ಇದೀಗ 800 ಕಿಲೋಮೀಟರ್ಗೆ ಶಕ್ತಿಯನ್ನು ಹೆಚ್ಚಿಸಿದ್ರೆ ಪಾಕಿಸ್ತಾನದ ಮೂಲೆ ಮೂಲೆಯಲ್ಲೂ ಬ್ರಹ್ಮೋಸ್ನ ಕಣ್ಣಳತೆಯಲ್ಲೇ ಇರಲಿದೆ. ಪಾಕಿಸ್ತಾನ ಬಾಲ ಬಿಚ್ಚಿದ್ರೆ ಶತ್ರು ದೇಶದ ಹುಟ್ಟಡಗಿಸಲು ಬ್ರಹ್ಮೋಸ್ ಕ್ಷಿಪಣಿಯೊಂದೇ ಸಾಕು.
हमारी ब्रह्मोस और आकाश जैसी मिसाइलों ने ऑपरेशन सिंदूर में भी अपनी क्षमता साबित की है। ब्रह्मोस को तो नाम ही ऐसा है कि सुनते ही कई लोगों को चिंता हो जाती है कि ब्रह्मोस आ रहा है क्या। अब दुनिया के कई देश इन मिसाइलों को खरीदना चाहते हैं।
ಶಬ್ದಕ್ಕಿಂತ ವೇಗದಲ್ಲಿ ನುಗ್ಗುವ ಬ್ರಹ್ಮೋಸ್ ಕ್ಷಿಪಣಿ ಶಕ್ತಿಯನ್ನ ಹೆಚ್ಚಿಸಿಕೊಂಡು ಸೇನೆಯನ್ನ ಸೇರಿದ್ರೆ ಭಾರತೀಯ ಸೇನೆಯ ಬಲ ದುಪ್ಪಟ್ಟು ಆಗುವುದಂತೂ ನಿಶ್ಚಿತ. News desk, Republic Kannada.
ಜಗದೇಕ ವೀರ, ಭಲೆ ಗುರಿಕಾರ, ಪಾಕ್ನ ಹುಟ್ಟಡಗಿಸಿದ ಶೂರ. ಇಟ್ಟ ಗುರಿ ತಪ್ಪಲ್ಲ, ಬುಸುಗುಟ್ಟಿ ಬಾಲ ಬಿಚ್ಚಿದ್ರೆ ಬಿಡೋ ಮಾತೇ ಇಲ್ಲ. ಇದಕ್ಕೆ ಸಾಕ್ಷಿ ಆಪರೇಷನ್ ಸಿಂಧೂರ. ಪಾಕಿಸ್ತಾನವೆಂಬ ಸೈತಾನ ದೇಶವನ್ನೇ ನಡುಗಿಸಿರೋ ಸುಲ್ತಾನ ಈತ. ಅವನೇ ಬ್ರಹ್ಮೋಸ್. ಈಗ ಮತ್ತಷ್ಟು ಶಕ್ತಿಶಾಲಿಯಾಗಿದ್ದಾನೆ.
ಪಾಕ್ಗೆ ಸಿಂಹ ಸ್ವಪ್ನ, ಮತ್ತಷ್ಟು ಶಕ್ತಿಶಾಲಿ ಬ್ರಹ್ಮೋಸ್. 800 ಕಿಲೋಮೀಟರ್ ದೂರ ಗುರಿಮುಟ್ಟಿ ಶತ್ರುಗಳ ಸಂಹಾರ. ಬ್ರಹ್ಮೋಸ್ ಶರವೇಗದ ಸರದಾರ, ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸಿರೋ ಧೀರ. ಇದೀಗ ಮತ್ತಷ್ಟು ಶಕ್ತಿಶಾಲಿಯಾಗಿ ಎದುರಾಳಿಗಳ ಹುಟ್ಟಡಗಿಸಲು ಬ್ರಹ್ಮೋಸ್ ಸಜ್ಜಾಗ್ತಾ ಇದೆ. ಪಾಪಿ ಪಾಕ್ನ ಇಂಚಿಂಚು ಭೂಮಿಯು ಬ್ರಹ್ಮೋಸ್ ಟಾರ್ಗೆಟ್ನಲ್ಲಿದೆ. ಕೆಚ್ಚೆದೆಯ ಕ್ಷಿಪಣಿ ಮುಂದೆ ಶತ್ರುಗಳು ಬಾಲ ಬಿಚ್ಚಿದ್ರೆ ಏಕ್ಮಾರ್ ದೋತು ಕೂಡ ಆಗೋದು ಗ್ಯಾರಂಟಿ.
ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನಿಯರು ಬಿರು ಬೇಸಿಗೆಯಲ್ಲೂ ಗಡಗಡ ನಡುಗುವಂತೆ ಮಾಡಿದ್ದು ಭಾರತೀಯ ಸೇನೆಯ ಕೆಚ್ಚೆದೆಯ ಕ್ಷಿಪಣಿ ಬ್ರಹ್ಮೋಸ್. ಪಾಕಿಸ್ತಾನದಲ್ಲಿ ರಕ್ತ ಪಿಪಾಸುಗಳ ನೆಲೆ, ಪರಮಾಣು ಜಾಲವನ್ನೇ ಧ್ವಂಸ ಮಾಡಿದ್ದ ಮಿಸೈಲ್ ಈಗ ಮತ್ತಷ್ಟು ಶಕ್ತಿ ಹೆಚ್ಚಿಸಿಕೊಂಡಿದೆ. ಪಾಕಿಸ್ತಾನವನ್ನ ಸಿಂಹ ಸ್ವಪ್ನವಾಗಿ ಕಾಡಲು ರಣವಿಕ್ರಮನಾಗಿ ರಣಬೇಟೆಗೆ ಕಾದು ಕೂತಿದೆ. ಬ್ರಹ್ಮೋಸ್ ಮತ್ತಷ್ಟು ಶಕ್ತಿಶಾಲಿ. ಬ್ರಹ್ಮೋಸ್ ಕ್ಷಿಪಣಿಯ ಸಾಮರ್ಥ್ಯ ದುಪ್ಪಟ್ಟು ಹೆಚ್ಚಳವಾಗಿದೆ. 300 ಕಿಲೋಮೀಟರ್ ಇದ್ದ ರೇಂಜ್ ಈಗ 800 ಕಿಲೋಮೀಟರ್ಗೆ ಏರಿಕೆಯಾಗಿದೆ. ಇನ್ಮುಂದೆ ನಮ್ಮ ಹೆಮ್ಮೆಯ ಬ್ರಹ್ಮೋಸ್ 800 ಕಿಲೋಮೀಟರ್ ದೂರದ ಗುರಿಯನ್ನ ಕ್ಷಣ ಮಾತ್ರದಲ್ಲಿ ಹೊಡೆದು ಹಾಕುತ್ತದೆ. ರಾಮ್ಜೆಟ್ ಎಂಜಿನ್ ನವೀಕರಣ ಮಾಡಿ ಕ್ಷಿಪಣಿ ಪರೀಕ್ಷೆ ಮಾಡಲಾಗಿದೆ. 2026-27ರಲ್ಲಿ ಉತ್ಪಾದನೆಯು ಪ್ರಾರಂಭವಾಗುವ ಸಾಧ್ಯತೆ ಇದ್ದು, 2 ವರ್ಷದಲ್ಲಿ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ ಸೇನೆಯನ್ನ ಸೇರ್ಪಡೆಯಾಗಲಿದೆ. 2027ಕ್ಕೆ ಭಾರತೀಯ ಸೇನೆಗೆ ಅಪ್ಡೇಟ್ ಬ್ರಹ್ಮೋಸ್ ಎಂಟ್ರಿ ಕೊಡಲಿದ್ದು, ಮೊದಲ ಭೂಸೇನೆ ಮತ್ತು ನೌಕಾಪಡೆ ಈ ಘಾತಕ ಕ್ಷಿಪಣಿ ಸಿಗಲಿದೆ. ಪಾಕ್ನ ಮೂಲೆ ಮೂಲೆಗಳು ಬ್ರಹ್ಮೋಸ್ ಟಾರ್ಗೆಟ್. ಈಗಾಗಲೇ ಬ್ರಹ್ಮೋಸ್ ಕ್ಷಿಪಣಿ ಶಕ್ತಿ ಎಂತದ್ದು ಅಂತ ವಿಶ್ವಕ್ಕೆ ಅರ್ಥವಾಗಿದೆ. ಇದೀಗ 800 ಕಿಲೋಮೀಟರ್ಗೆ ಶಕ್ತಿಯನ್ನು ಹೆಚ್ಚಿಸಿದ್ರೆ ಪಾಕಿಸ್ತಾನದ ಮೂಲೆ ಮೂಲೆಯಲ್ಲೂ ಬ್ರಹ್ಮೋಸ್ನ ಕಣ್ಣಳತೆಯಲ್ಲೇ ಇರಲಿದೆ. ಪಾಕಿಸ್ತಾನ ಬಾಲ ಬಿಚ್ಚಿದ್ರೆ ಶತ್ರು ದೇಶದ ಹುಟ್ಟಡಗಿಸಲು ಬ್ರಹ್ಮೋಸ್ ಕ್ಷಿಪಣಿಯೊಂದೇ ಸಾಕು.
हमारी ब्रह्मोस और आकाश जैसी मिसाइलों ने ऑपरेशन सिंदूर में भी अपनी क्षमता साबित की है। ब्रह्मोस को तो नाम ही ऐसा है कि सुनते ही कई लोगों को चिंता हो जाती है कि ब्रह्मोस आ रहा है क्या। अब दुनिया के कई देश इन मिसाइलों को खरीदना चाहते हैं।
ಶಬ್ದಕ್ಕಿಂತ ವೇಗದಲ್ಲಿ ನುಗ್ಗುವ ಬ್ರಹ್ಮೋಸ್ ಕ್ಷಿಪಣಿ ಶಕ್ತಿಯನ್ನ ಹೆಚ್ಚಿಸಿಕೊಂಡು ಸೇನೆಯನ್ನ ಸೇರಿದ್ರೆ ಭಾರತೀಯ ಸೇನೆಯ ಬಲ ದುಪ್ಪಟ್ಟು ಆಗುವುದಂತೂ ನಿಶ್ಚಿತ. News desk, Republic Kannada.